ಅವರಾಸೆ ಮುಗಿದಿರಲು ಹಣದಾಸೆ ಏರಿರಲು, ಅವರಾಸೆ ಮುಗಿದಿರಲು ಹಣದಾಸೆ ಏರಿರಲು, ಕಾಮುಕರ ಕೂಪದಲ್ಲಿ ನನ್ನ ತಳ್ಳಿದರು. ಬೇಡಿಕೆಗೆ ಬೆಲೆಯಿಲ್ಲ, ಕಂಬನಿಗೆ ಕೊನೆಯಿಲ್ಲ, ಪಶುವಂತೆ ನನ್ನ ಮಾರಾಟ ಮಾಡಿದರು. ಪಶುವಂತೆ ನನ್ನ ಮಾರಾಟ ಮಾಡಿದರು. ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಬಾಳಿನ ಪುಟಗಳಲ್ಲಿ ಕಣ್ಣೀರ ಹನಿಗಳಲ್ಲಿ ಬರೆದಿರುವ ಹೆಣ್ಣಿನ ಕತೆ ಹೇಳುವೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡ ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಾಗರಹಾವು ಸಿನಿಮಾದ ಕತೆ ಹೇಳುವೆ ನನ್ನ ಕತೆ ಹೇಳುವೆ ಹಾಡನ್ನು ನಿಮ್ಮ ಮುಂದೆ ಹಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಾಗರಹಾವು ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಬಂದಂತಹ ಸಿನಿಮಾ. ಇದರ ತಾರಾ ಬಳಗ ಬಂದು ಡಾಕ್ಟರ್ ವಿಷ್ಣುವರ್ಧನ್, ಆರತಿ, ಶುಭ ಮತ್ತಿತರರು ಅಂತ ಹೇಳ್ಬೋದು. Music Vijaya Bhaskar, singer P Susheela, lyrics Chi Udayashankar, director ಬಂದ್ಬಿಟ್ಟು ಪುಟ್ಟಣ್ಣ ಕಣಗಾಲ್. ಅಂದಿನ ಕಾಲದ ಅತ್ಯಂತ ಯಶಸ್ವಿ ಚಿತ್ರ ಅನಿಸಿಕೊಂಡಂತಹ ನಾಗರಹಾವು ತಾರಾಸೂರವರು ಬರೆದಂತಹ, ಅಂದರೆ ತಾರಾ ಸುಬ್ಬರಾವ್ ಅವರು ಬರೆದಂತಹ ನಾಗರಹಾವು ಪುಸ್ತಕದ ಅಂದರೆ ಕಾದಂಬರಿಯನ್ನೇ ಚಿತ್ರವಾಗಿ ಅಳವಡಿಸಿದ್ದಾರೆ. ಈ ಚಿತ್ರದ ನಾಗರಹಾವು ಚಿತ್ರದ ಕತೆ ಹೇಳುವೆ ನನ್ನ ಕತೆ ಹೇಳುವೆ ಹಾಡನ್ನು ನಾನು ನಿಮ್ಮ ಮುಂದೆ ಹಾಡಲು ಪ್ರಯತ್ನಿಸಿದ್ದೀನಿ. ಆ ಹಾಡನ್ನು ಕೇಳಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ.
ಅಲ್ವೇಲು, ಯಾಕೆ ನಿನಗಿಂತ ದುರವಸ್ಥೆ? ಇದೇ ನಿನ್ ಕತೆ.
ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಬಾಳಿನ ಪುಟಗಳಲ್ಲಿ ಕಣ್ಣೀರ ಹನಿಗಳಲ್ಲಿ ಬರೆದಿರುವ ಹೆಣ್ಣಿನ ಕತೆ ಹೇಳುವೆ, ಕತೆ ಹೇಳುವೆ ನನ್ನ ಕತೆ ಹೇಳುವೆ.
ನೀ ತಂದ ಅರಿಶಿಣ ಕುಂಕುಮದ ಕಾಣಿಕೆ, ನೀ ತಂದ ಅರಿಶಿಣ ಕುಂಕುಮದ ಕಾಣಿಕೆ, ಸ್ವೀಕರಿಸಿ ನೀನಂದು ನುಡಿದಂತೆ ನಡೆದೆ. ಹಿರಿಯರಾಣತಿಯಂತೆ ಹಸೆಮಣೆಯ ಏರಿದೆ, ನನ್ನಾಸೆಯೆಲ್ಲವನು ನಾನೇ ಕೊಂದೆ, ನನ್ನಾಸೆಯೆಲ್ಲವನು ನಾನೇ ಕೊಂದೆ. ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಬಾಳಿನ ಪುಟಗಳಲ್ಲಿ ಕಣ್ಣೀರ ಹನಿಗಳಲ್ಲಿ ಬರೆದಿರುವ ಹೆಣ್ಣಿನ ಕತೆ ಹೇಳುವೆ. ಮನ ನಿನ್ನ ವರಿಸಿತ್ತು ವಿಧಿ ಎಣಿಕೆ ಬೇರಿತ್ತು, ಮನ ನಿನ್ನ ವರಿಸಿತ್ತು ವಿಧಿ ಎಣಿಕೆ ಬೇರಿತ್ತು, ಬೇರೊಂದು ಮನೆಯಲ್ಲಿ ಬದುಕು ಕಾದಿತ್ತು. ಹೃದಯ ಬರಿದಾಗಿತ್ತು, ಮೌನದಲ್ಲಿ ಭಯವಿತ್ತು, ಬಲಿಪೀಠದೆಡೆ ನನ್ನ ಪಯಣ ಸಾಗಿತ್ತು, ಬಲಿಪೀಠದೆಡೆ ನನ್ನ ಪಯಣ ಸಾಗಿತ್ತು. ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಬಾಳಿನ ಪುಟಗಳಲ್ಲಿ ಕಣ್ಣೀರ ಹನಿಗಳಲ್ಲಿ ಬರೆದಿರುವ ಹೆಣ್ಣಿನ ಕತೆ ಹೇಳುವೆ. ಮೊದಲ ದಿನ ರಾತ್ರಿಯಲಿ ಮುಗುಳು ನಗೆ ಮೋಡಿಯಲಿ, ಮೊದಲ ದಿನ ರಾತ್ರಿಯಲಿ ಮುಗುಳು ನಗೆ ಮೋಡಿಯಲಿ, ಮೈ ಮರೆಸಿ ಮುಳ್ಳಿನ ತೆರೆಯ ಹಾಸಿದರು. ಮುದ್ದಿಸುವ ತುಟಿಗಳಿಗೆ ಮದ್ದೆಂದು ಹೇಳುತ್ತಲೇ ಮಧುಪಾನದ ಹುತಿಗೆ ನನ್ನ ನೂಕಿದರು, ಮಧುಪಾನದ ಹುತಿಗೆ ನನ್ನ ನೂಕಿದರು. ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಬಾಳಿನ ಪುಟಗಳಲ್ಲಿ ಕಣ್ಣೀರ ಹನಿಗಳಲ್ಲಿ ಬರೆದಿರುವ ಹೆಣ್ಣಿನ ಕತೆ ಹೇಳುವೆ.
ಅವರಾಸೆ ಮುಗಿದಿರಲು ಹಣದಾಸೆ ಏರಿರಲು, ಅವರಾಸೆ ಮುಗಿದಿರಲು ಹಣದಾಸೆ ಏರಿರಲು, ಕಾಮುಕರ ಕೂಪದಲ್ಲಿ ನನ್ನ ತಳ್ಳಿದರು. ಬೇಡಿಕೆಗೆ ಬೆಲೆಯಿಲ್ಲ, ಕಂಬನಿಗೆ ಕೊನೆಯಿಲ್ಲ, ಪಶುವಂತೆ ನನ್ನ ಮಾರಾಟ ಮಾಡಿದರು. ಪಶುವಂತೆ ನನ್ನ ಮಾರಾಟ ಮಾಡಿದರು. ಪಶುವಂತೆ ನನ್ನ ಮಾರಾಟ ಮಾಡಿದರು. ಪಶುವಂತೆ ನನ್ನ ಮಾರಾಟ ಮಾಡಿದರು. ಕತೆ ಹೇಳುವೆ ನನ್ನ ಕತೆ ಹೇಳುವೆ, ಬಾಳಿನ ಪುಟಗಳಲ್ಲಿ ಕಣ್ಣೀರ ಹನಿಗಳಲ್ಲಿ ಬರೆದಿರುವ ಹೆಣ್ಣಿನ ಕತೆ ಹೇಳುವೆ.
Thank you so much. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಯಾವತ್ತೂ ಸ್ವಾಗತವಿದೆ. Thanks a lot.